ಹಲೋ ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ತುಂಬ ಕುತೂಹಲಕಾರಿಯಾದಂಥ ವಿಚಾರವನ್ನು ತಮ್ಮೊಂದಿಗೆ ತರ್ತಾ ಇದ್ದೇನೆ. ಇದಂತೂ TET ಎಕ್ಸಾಮ್ಗಂತೂ ಸುಮಾರು 2ರಿಂದ 3 ಅಂಕಗಳ ಒಂದು ಪ್ರಶ್ನೆಯಾಗಿ ಬರುತ್ತೆ. ಹಾಗಾಗಿ ಭಾಳನೇ ಕೇರ್ಫುಲ್ಲಿಂದ ನೀವು ನೋಡಬೇಕಾಗುತ್ತೆ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಲಾರ್ದಂಗೆ ಪೂರ್ತಿಯಾಗಿ ವಿಡಿಯೋವನ್ನು ವೀಕ್ಷಿಸಿ ಫ್ರೆಂಡ್ಸ್. ಹಾಗೆಯೇ ನಾನು ಹೇಳ್ತಕ್ಕಂಥ ವಿಚಾರ ನಿಮಗೆಲ್ಲ ತಿಳಿದೇ ಇದೆ. 1857ರ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಹೇಳ್ತೀವಿ. ಇದರ ಒಂದು ಸಂಗ್ರಾಮಕ್ಕೆ ಕಾರಣ ಏನು, ಯಾವ ರೀತಿಯಾಗಿ ಈ ಒಂದು ಸಂಗ್ರಾಮ ಮುಂದುವರಿಯುತ್ತೆ, ಹಾಗೆಯೇ ಈ ದಂಗೆ ಎಲ್ಲೆಲ್ಲಿ ವಿಸ್ತರಣೆ ಆಗುತ್ತೆ, ಇದರ ಒಂದು ಸ್ವರೂಪ ಏನು, ಈ ದಂಗೆ ಯಾಕೆ ವಿಫಲತೆಯನ್ನು ಹೊಂದುತ್ತೆ, ಇದಾದ ನಂತರ ಪರಿಣಾಮ ಭಾರತದಲ್ಲಿ ಯಾವ್ಯಾವ ರೀತಿಯಾದಂಥ ಪರಿಣಾಮ ಆಗುತ್ತೆ, ನಂತರ ಈ ಒಂದು ದಂಗೆ ಆಗೋದಕ್ಕೆ ಪ್ರಮುಖವಾದಂತಹ ತಕ್ಷಣದ ಕಾರಣವೇನು ಅಂತಕ್ಕಂಥ ಹಲವು 10 ಮಾಹಿತಿಗಳನ್ನು ತಮ್ಮ ಮುಂದೆ ತರ್ತಾ ಇದ್ದೇನೆ. ಹಾಗೆಯೇ ಫ್ರೆಂಡ್ಸ್, ನೀವೇನು ಮಾಡ್ಬೋದು ಅಂತಂದರೆ ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗ್ಬೋದು. ಅಂದರೆ ಈ ನಂಬರನ್ನು ನೀವು ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿದಲ್ಲಿ ನಾನು ಏನು ಮಾಡ್ತೇನೆ ಅಂದರೆ ನಿಮ್ಮನ್ನು ಗ್ರೂಪ್ಗೆ ಜಾಯ್ನ್ ಆಗ್ತಕ್ಕಂಥ ಒಂದು ಜಾಯ್ನಿಂಗ್ ಲಿಂಕನ್ನು ಕಳಿಸ್ತಾನೆ, ಜಾಯ್ನ್ ಆಗ್ಬೋದು. ಪ್ರತಿದಿನ ಮಾಡ್ತಕ್ಕಂಥ ವೀಡಿಯೋಸ್ಗಳನ್ನು ನಾನು ಶೇರ್ ಮಾಡ್ತಾನೆ, ಜೊತೆಗೆ ಮಾಡಿದಂಥ ವೀಡಿಯೋಗಳ PDFಗಳನ್ನು ನಿಮ್ಗೆ ಸೆಂಡ್ ಮಾಡ್ತಾನೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹಾಗೆಯೇ ಬೆಲ್ ಐಕಾನ್ ನೀವು ಪ್ರೆಸ್ ಮಾಡಿ, ನಿಮಗೆ ಪ್ರತಿಯೊಂದು ನೋಟಿಫಿಕೇಷನ್ ಬಂದು ನಿಮಗೆ ತಲುಪುತ್ತೆ. ವಿಡಿಯೋ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಫ್ರೆಂಡ್ಸ್. ನಮ್ಮ ತರಗತಿಯನ್ನು ಆರಂಭ ಮಾಡೋಣ ಫ್ರೆಂಡ್ಸ್. ಭಾಳನೇ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ತಮಗೆಲ್ಲ ಗೊತ್ತಿರ್ಬೋದು ಯಾಕಾಗುತ್ತೆ, ಇಲ್ಲಿ ಯುರೋಪಿಯನ್ನರ ಆಗಮನ ಆದ ನಂತರ ಏನೆಲ್ಲ ಆಗುತ್ತೆ ಭಾರತದಲ್ಲಿ ಅಂತೇಳಿ ಗೊತ್ತಿದೆ ನಿಮಗೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಅಧಿಕಾರದ ವಿಸ್ತರಣೆ ಉದ್ದೇಶದಿಂದ ಇಂಗ್ಲೀಷರು ಏನು ಮಾಡ್ತಾರೆ ಅಂತಂದರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಮತ್ತು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಗಳನ್ನು ಜಾರಿಗೆ ತಂದುಬಿಟ್ಟಿದ್ರು. ಇದು ಭಾರತಾದ್ಯಂತ ಒಂದು ಆಕ್ರೋಶಕ್ಕೆ ಗುರಿಯಾದಂಥ ಒಂದು ನೀತಿಗಳು ಅಂತಲೇ ಹೇಳ್ಬೋದು. ಹಾಗೆಯೇ ಹಲವು ಇತಿಹಾಸಕಾರರು ಏನು ಮಾಡ್ತಾರೆ, 1857ರ ದಂಗೆಯನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತೇಳಿ ಕರೀತಾರೆ. ಅಷ್ಟೇ ಅಲ್ಲ, ಇಂಗ್ಲೀಷ್ ಇತಿಹಾಸಕಾರರು ಏನು ಮಾಡ್ತಾರೆ ಅಂದರೆ ಇದೊಂದು ಸಿಪಾಯಿ ದಂಗೆ ಅಂತೇಳಿ ಕರೆದ್ಬಿಡ್ತಾರೆ. ಹಾಗಾಗಿ ಯಾಕೆ ಅಂತಂದರೆ ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಗಳನ್ನು ಜಾರಿ ತಂದಿದ್ದಂಥ ಕಾರಣ ಈ ನೀತಿಗಳಿಂದ ಹಲವು ಸಂಸ್ಥಾನಗಳು ಏನಾಗ್ತವೆ, ಬ್ರಿಟಿಷರ ವಶವಾಗಿರುತ್ತೆ. ಇದರಿಂದಾಗಿ ಭಾರತೀಯರು ಏನಾಗ್ತಾರೆ ಅಂದರೆ ಅಸಮಾಧಾನವನ್ನು ಗೊಳ್ತಾರೆ. ಅಷ್ಟೇ ಅಲ್ಲ, ಇವರ ಒಂದು ಇಂಗ್ಲೀಷರ ಆಡಳಿತದ ಬಗ್ಗೆಯೂ ಕೂಡ ಜನರಲ್ಲಿ ಅಸಮಾಧಾನ ಇತ್ತು ಅಂತಲೇ ಹೇಳ್ಬೋದು. ಹಾಗಾಗಿ 1857ರಲ್ಲಿ ಮಹಾ ಪ್ರತಿಭಟನೆ ರೂಪದಲ್ಲಿ ಇದೊಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಸ್ಫೋಟಿಸುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಹಾಗಾದರೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಪ್ರಮುಖವಾದಂಥ ಕಾರಣಗಳು ಏನಾಗಿರ್ಬೋದು ಅಂತ. ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್, ಜೀವನದಲ್ಲಿ ನಾವು ತಿಳ್ಕೊಳ್ಳೇಬೇಕಾದಂಥ ವಿಚಾರ, ಯಾವೆಲ್ಲ ರೀತಿಯಾಗಿ ಹೋರಾಟ ಮಾಡಿದ್ರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಏನಾಗಿತ್ತು? ಮೊದಲನೇ ಕಾರಣ ಅಂದರೆ ರಾಜಕೀಯ ಕಾರಣಗಳು. ಏನಾಗಿತ್ತಪ್ಪ ರಾಜಕೀಯದಲ್ಲಿ ಅರಾಜಕತೆ ಉಂಟಾಗಿತ್ತ? ಏನಾಗಿತ್ತು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯನ್ನು ಜಾರಿಗೆ ತಂದರು ಅಂತೇಳಿ ಹೇಳಿದ್ವಿ. ಇದರಿಂದಾಗಿ ಏನಾಯಿತು ಅಂದರೆ ದೇಶಿ ರಾಜರು ತಮ್ಮ ರಾಜ್ಯಗಳನ್ನು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಅಷ್ಟೇ ಅಲ್ಲ, ಈ ಒಂದು ನೀತಿಯಿಂದಾಗಿ ಸತಾರ, ಜೈಪುರ್, ಝಾನ್ಸಿ ಮತ್ತು ಉದಯ್ಪುರ್ ಮೊದಲಾದಂತಹ ಸಂಸ್ಥಾನಗಳೇನಾಗ್ತವ, ಬ್ರಿಟಿಷರ ವಶವಾಗ್ತವೆ. ಅಷ್ಟೇ ಅಲ್ಲ, ಮುಂದುವರೆದ ಭಾಗವಾಗಿ ನಾವು ನೋಡೋದಾದರೆ ಡಾಲ್ ಹೌಸಿ ಏನು ಮಾಡ್ತಾನೆ ಅಂತಂದರೆ ತಂಜಾವೂರು ಮತ್ತು ಕರ್ನಾಟಿಕ್ ನವಾಬರಾಗಿದ್ದಂತಹ ರಾಜ ಪದವಿಗಳನ್ನು ಕೂಡ ಇಲ್ಲಿ ರದ್ದುಪಡಿಸ್ತಾನೆ ಫ್ರೆಂಡ್ಸ್. ಹಾಗೆಯೇ ಮೊಘಲ್ ಚಕ್ರವರ್ತಿ, ಔದ್ನ ನವಾಬ ಮೊದಲಾದಂತಹ ರಾಜರುಗಳನ್ನು ಇಂಗ್ಲೀಷರು ಅಧಿಕಾರದಿಂದ ಪದಚ್ಯುತಿಯನ್ನುಗೊಳಿಸ್ತಾರೆ. ಇದರ ಒಂದು ಪರಿಣಾಮವಾಗಿ ಏನಾಗುತ್ತಪ್ಪ ಅಂತಂದರೆ ಲಕ್ಷಾಂತರ ಸೈನಿಕರು ಇಲ್ಲಿ ನಿರುದ್ಯೋಗಿಗಳಾಗ್ಬಿಡ್ತಾರೆ. ಯಾಕೆಂದರೆ ಉದ್ಯೋಗ ಇಲ್ದಂಗೆ ಆಗ್ಬಿಡುತ್ತೆ, ಇವರನ್ನು ಪದಚ್ಯುತಿಗೊಳಿಸ್ಬಿಡ್ತಾರೆ. ಅಧಿಕಾರದಿಂದ ಕೆಳಗಿಳಿಸಿದಾಗ ಹಲವು ಸೈನಿಕರೇನಾಗ್ತಾರೆ, ನಿರುದ್ಯೋಗಿಗಳಾಗ್ತಾರೆ. ಈ ಒಂದು ಕಾರಣದಿಂದಾಗಿ ಏನಾಗುತ್ತೆ, 1857ರಲ್ಲಿ ಪ್ರತಿಭಟನೆ ಒಂದು ಪ್ರೇರಕ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಇದಕ್ಕೆ ರಾಜಕೀಯ ಕಾರಣಗಳನ್ನು ನೋಡಿ ಆದ ನಂತರ ಆರ್ಥಿಕ ಕಾರಣಗಳೇನಾದರೂ ಇರಬೇಕಲ್ವಾ? ಎಸ್, ಆರ್ಥಿಕತೆಯ ಪ್ರಮಾಣ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ನೋಡೋಣ ಹಾಗಾದರೆ ಏನಾಗುತ್ತೆ ಅಂದರೆ, ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು, ಇಂಥ ಒಂದು ಸಂದರ್ಭದಲ್ಲಿ ಇಂಗ್ಲೆಂಡ್ನಲ್ಲಿ ಏನಾಗುತ್ತೆ, ಕೈಗಾರಿಕಾ ಕ್ರಾಂತಿಯ ಪರಿಣಾಮಗಳು ಈ ಭಾರತ ದೇಶದಲ್ಲೂ ಕೂಡ ಏನಾಗುತ್ತೆ, ಪ್ರಭಾವವನ್ನು ಬೀರುತ್ತೆ. ಹೇಗಪ್ಪ ಅಂತಂದರೆ ಭಾರತದ ಕರಕುಶಲ ಮತ್ತು ದೇಶೀಯ ಕೈಗಾರಿಕೆಗಳೇನಾಗ್ತವೆ, ಕ್ಷೀಣಿಸ್ತವೆ. ಇದರಿಂದಾಗಿ ಇಂಗ್ಲೆಂಡ್ ಕೇವಲ ವ್ಯಾಪಾರಿ ರಾಷ್ಟ್ರವಾಗಿರದೆ ಕೈಗಾರಿಕೆಗಳ ಕಾರ್ಯಾಗಾರ ಆಗುತ್ತೆ ಫ್ರೆಂಡ್ಸ್. ನಂತರ ಏನಾಗುತ್ತೆ ಅಂದರೆ ಭಾರತದಲ್ಲಿದ್ದಂತಹ ಕರಕುಶಲಗಾರರು ನಿರುದ್ಯೋಗಿಗಳಾಗ್ತಾರೆ. ಸೊ ಅಷ್ಟೇ ಅಲ್ಲ, ವಿಶೇಷವಾಗಿ ಬಟ್ಟೆ ಮತ್ತು ಉಣ್ಣೆ ಕೈಗಾರಿಕೆಗಳು ಅವನತಿಯನ್ನು ಹೊಂದ್ತವೆ ಫ್ರೆಂಡ್ಸ್.
ಹೀಗಾಗಿ ಏನಾಗುತ್ತಪ್ಪ ಕೊನೆಗೆ ಅಂತಂದರೆ, ಮುಂದಿನ ಭಾಗದಲ್ಲಿ ನೋಡೋದಾದರೆ ನೇಕಾರಿಕೆ ವೃತ್ತಿಯವರು ಉದ್ಯೋಗವನ್ನು ಕಳೆದುಕೊಳ್ಬೇಕಾಗುತ್ತೆ ಇದರಿಂದಾಗಿ. ಹಾಗೆಯೇ ಗೃಹ ಕೈಗಾರಿಕೆಗಳು ತೀವ್ರವಾದಂತಹ ಆರ್ಥಿಕ ನಷ್ಟವನ್ನು ಕೂಡ ಅನುಭವಿಸ್ತವೆ. ಮತ್ತು ಭಾರತದ ವಸ್ತುಗಳ ಮೇಲೆ ಇಂಗ್ಲೆಂಡ್ನಲ್ಲಿ ಇಂಗ್ಲೀಷರು ಏನು ಮಾಡ್ತಾರೆ ಅಂದರೆ ದುಬಾರಿ ಸುಂಕವನ್ನು ಹೇರ್ಬಿಡ್ತಾರೆ. ಇಷ್ಟೇ ಅಲ್ಲ ಫ್ರೆಂಡ್ಸ್, ಜಮೀನ್ದಾರನು ಕೃಷಿಕರನ್ನು ಶೋಷಣೆ ಮಾಡೋಕ್ಕೆ ಶುರು ಮಾಡ್ತಾನೆ. ಆಮೇಲೆ ಈ ಇಂಗ್ಲೆಂಡ್ನಲ್ಲಿ ಏನಾಗುತ್ತಪ್ಪ ಅಂತಂದರೆ ಇಂಗ್ಲೀಷರು ದುಬಾರಿ ಸುಂಕವನ್ನು ಹೇರೋದ್ರ ಮುಖಾಂತರ ಮತ್ತು ಜಮೀನ್ದಾರಿ ಪದ್ಧತಿಯಿಂದ ಸರ್ಕಾರ ಮತ್ತು ರೈತನ ಮಧ್ಯೆ ಇದ್ದಂತಹ ಮಧ್ಯವರ್ತಿ ಜಮೀನ್ದಾರನು ಕೃಷಿಕರನ್ನು ಶೋಷಣೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಹಾಗೆಯೇ ಕಂದಾಯ ವಸೂಲಿ ಮಾಡಲು ತಾಲೂಕುದಾರರಿಗೆ ನೀಡಿದಂತಹ ಹಕ್ಕುಗಳನ್ನು ಕೂಡ ಹಿಂಪಡೆಯಲಾಗುತ್ತೆ. ಆಮೇಲೆ ಇನಾಮ್ ಆಯೋಗ ನೇಮಿಸಿ ಇನಾಮ್ ಭೂಮಿಯನ್ನು ವಾಪಸ್ಸನ್ನು ಪಡೆಯಲಾಗುತ್ತೆ. ಇಷ್ಟೇ ಅಲ್ಲ, ಇದರಿಂದಾಗಿ ಏನಾಗುತ್ತೆ, ಕೃಷಿಕರು ತೀವ್ರವಾಗಿ ಅವಮಾನ ಮತ್ತು ಆರ್ಥಿಕ ಸಂಕಷ್ಟವನ್ನು ಅನುಭವಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಇದು ಕೂಡ ರೈತರ ಪ್ರತಿಭಟನೆಗೆ ಕಾರಣ ಅಂತಲೇ ಹೇಳ್ಬೋದು. ನೋಡಿ, ಇಷ್ಟೆಲ್ಲ ಆರ್ಥಿಕ ಕಾರಣಗಳು ಸಂಭವಿಸಿದ ನಂತರ ಸುಮ್ಮನೆ ಕೂಡೋದಕ್ಕೆ ಆಗಲ್ಲ ಅಲ್ವಾ? ಏನಾಗುತ್ತೆ, ಇಂಗ್ಲೆಂಡ್ನಾದಂಥ ಕೈಗಾರಿಕೆ ಕ್ರಾಂತಿಯ ಪರಿಣಾಮದಿಂದಾಗಿ ಭಾರತದಲ್ಲಿರ್ತಕ್ಕಂಥ ಕರಕುಶಲ ಮತ್ತು ದೇಶೀಯ ಕೈಗಾರಿಕೆಗಳು ಕ್ಷೀಣಿಸುತ್ತೆ. ಇದೊಂದು ಅಪಾರವಾದಂಥ ನಷ್ಟ ಅನ್ಬೋದು. ಗೃಹ ಕೈಗಾರಿಕೆಗಳಿಗೆ ಏಟು ಬೀಳುತ್ತೆ. ಆಮೇಲೆ ಜಮೀನ್ದಾರಿ ಪದ್ಧತಿಯಿಂದಾಗಿ ಕೃಷಿಕರಿಗೆ ಒಂದು ಶೋಷಣೆ ಉಂಟಾಗುತ್ತೆ, ದುಬಾರಿ ಸುಂಕವನ್ನು ಹೇರ್ತಾರೆ. ಈ ರೀತಿಯಾದಂಥ ಪದೇ ಪದೇ ಆರ್ಥಿಕ ನಷ್ಟವನ್ನು ನಮ್ಮ ರೈತರು ಅನುಭವಿಸೋಕ್ಕೆ ಶುರು ಮಾಡ್ತಾರೆ. ನಿರುದ್ಯೋಗ ಸಮಸ್ಯೆಯನ್ನು ಎದುರಿಸೋದಕ್ಕೆ ಶುರು ಮಾಡ್ತಾರೆ. ಇದು ಏನಾಗುತ್ತೆ ಅಂದರೆ ರೈತರ ಪ್ರತಿಭಟನೆಗೆ ಕಾರಣ ಆಗುತ್ತೆ ಫ್ರೆಂಡ್ಸ್. ನಂತರ ಬರ್ತಕ್ಕಂಥದ್ದು ಆಡಳಿತಾತ್ಮಕ ಕಾರಣಗಳು. ಏನಾದರೂ ಇರಬೇಕಲ್ಲ ಆಡಳಿತಾತ್ಮಕ ಕಾರಣಗಳು, ಆಡಳಿತದಲ್ಲಿ ಏನರ ದೋಷ ಇರಬೇಕಲ್ಲ, ನೋಡೋಣ. ಹಾಗಾದರೆ ಇಂಗ್ಲೀಷರು ಏನು ಮಾಡ್ತಾರಪ್ಪ ಅಂದರೆ ಹೊಸ ನಾಗರಿಕ ಮತ್ತು ಅಪರಾಧ ಕಾಯ್ದೆಗಳನ್ನು ಇಲ್ಲಿ ಜಾರಿಗೆ ತರ್ತಾರೆ. ಅಷ್ಟೇ ಅಲ್ಲ, ಕಾನೂನಿನಲ್ಲಿ ಪಕ್ಷಪಾತ ಮತ್ತು ಭಾರತೀಯರಿಗೆ ಪ್ರತ್ಯೇಕ ನಿಯಮಗಳು ಕೂಡ ಇಲ್ಲಿ ಅನ್ವಯ ಆಗ್ತಾ ಇದ್ವು. ಹೇಗಪ್ಪ ಅಂತಂದರೆ ಬ್ರಿಟಿಷರಿಗೆ ಒಂದು ಕಾನೂನು, ಭಾರತೀಯರಿಗೆ ಒಂದು ಕಾನೂನು. ಕೆಲವೊಂದು ಕಾನೂನಿನಲ್ಲಿ ಏನಾಗಿತ್ತಪ್ಪ ಅಂದರೆ ಪ್ರತ್ಯೇಕ ನಿಯಮಗಳು ಇರೋದನ್ನು ನಾವು ಕಾಣ್ಬೋದು. ಅದು ಪಕ್ಷಪಾತವಾಗಿತ್ತು. ನಮಗೆ ಟ್ರೀಟ್ ಮಾಡುವಾಗ ಬೇರೆಯೇ ಕಾನೂನುಗಳನ್ನು ಯೂಸ್ ಮಾಡೋದು, ಹಾಗೆ ಬ್ರಿಟಿಷ್ ಅಧಿಕಾರಿಗಳಿಗೆ ಶಿಕ್ಷಣ ನೀಡುವಾಗ ಬೇರೆಯೇ ಕಾನೂನಾತ್ಮಕ ಒಂದು ಕ್ರಮಗಳನ್ನು ಕೈಗೊಳ್ಳೋದು, ಈ ರೀತಿಯಾದಂಥ ಒಂದು ಪಕ್ಷಪಾತ ನಿಯಮಗಳು ಇಲ್ಲಿ ಇದ್ವು ಅಂತಲೇ ಹೇಳ್ಬೋದು. ಹಾಗೆಯೇ ಆಂಗ್ಲ ಭಾಷೆ ಏನಾಗುತ್ತೆ, ನ್ಯಾಯಾಲಯದ ಭಾಷೆಯಾಗುತ್ತೆ ಫ್ರೆಂಡ್ಸ್.
ಅನಂತರ ಏನಾಗುತ್ತಪ್ಪ ಅಂತ ನೋಡೋಣ. ಇವಾಗ ನಾವು ಈ ಆಂಗ್ಲ ಭಾಷೆ ಒಂದು ಅಲ್ಲಿನ ಒಂದು ಭಾಷೆ ಆದ ನಂತರ ಏನಾಗುತ್ತೆ ಕೊನೆಗೆ ಅಂದರೆ, ಇಂಗ್ಲಿಷ್ ನ್ಯಾಯಾಧೀಶರು ಬಹುತೇಕವಾಗಿ ಏನಾಗುತ್ತೆ, ಇಂಗ್ಲೀಷರ ಪರವಾಗಿ ನ್ಯಾಯವನ್ನು ಕೊಡ್ತಾಯಿದ್ರು ಅಂತಲೇ ಹೇಳ್ಬೋದು. ಯಾಕೆಂದರೆ ನ್ಯಾಯಾಲಯನೇ ಅವ್ರದ್ದಾಗಿತ್ತು ಅಂತ ಅಂದಮೇಲೆ ಇಂಗ್ಲೀಷ್ ನ್ಯಾಯಾಧೀಶರು ಏನು ಮಾಡ್ತಾಯಿದ್ರು, ಸಾಮಾನ್ಯವಾಗಿ ಅವ್ರ ಪರವಾಗಿ ನ್ಯಾಯದಾನವನ್ನು ಮಾಡ್ತಾಯಿದ್ರು. ಹಾಗೆಯೇ ಹೊಸ ಕಾನೂನಿನ ಆಶಯಗಳು ಜನರಿಗೆ ಅರಿವೇ ಆಗೋದಿಲ್ಲ. ಆ ಒಂದು ಕಾನೂನು ಹೇಗೆ ಎತ್ತ ಅಂತೇಳಿ ಸಾಮಾನ್ಯ ಜನರಿಗೆ ಅರಿವು ಆಗಲೇ ಇಲ್ಲ. ಇದು ಒಂದು ಆಡಳಿತಾತ್ಮಕವಾಗಿದ್ದಂತಹ ಒಂದು ಸಮಸ್ಯೆ, ಇದೊಂದು ಪ್ರಮುಖವಾದಂಥ ಕಾರಣನೇ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅಷ್ಟೇ ಅಲ್ಲ, ಸೈನಿಕ ಕಾರಣಗಳನ್ನು ನಾವಿಲ್ಲಿ ತೋರಿಸ್ಬೋದು. ಯಾವ ರೀತಿ ಏನು ಪ್ರಾಬ್ಲಮ್ ಇಲ್ಲಿ ಅಂದರೆ, ಸೈನಿಕ ಕಾರಣಗಳು ಏನಾಗಿತ್ತು ಅಂದರೆ, ಬ್ರಿಟಿಷರ ಸೈನ್ಯದಲ್ಲಿದ್ದಂತಹ ಭಾರತೀಯ ಸಿಪಾಯಿಗಳ ಸ್ಥಿತಿಯು ತುಂಬ ಗಂಭೀರವಾಗಿತ್ತು. ಯಾಕಪ್ಪ ಗಂಭೀರವಾಗಿತ್ತು ಅಂತಂದರೆ, ಆಂಗ್ಲ ಸೈನಿಕರಿಗಿದ್ದಂತಹ ಸ್ಥಾನಮಾನ, ವೇತನ, ಬಡ್ತಿ, ಅವಕಾಶಗಳು ಏನಾಗಿರಲಿಲ್ಲ, ಭಾರತೀಯ ಸಿಪಾಯಿಗಳಿಗೆ ಇರಲಿಲ್ಲ. ಇದು ಅಸಮಾನತೆ ಅಂತಲೇ ಹೇಳ್ಬೋದು. ಆಮೇಲೆ ಭಾರತೀಯ ಸೈನಿಕರನ್ನು ಸಾಗರೋತ್ತರ ಸೇವೆಗೆ ಒತ್ತಾಯಿಸ್ತಾರೆ. ಇದು ಏನಾಗುತ್ತೆ, ಧಾರ್ಮಿಕವಾಗಿ ಸೈನಿಕರನ್ನು ಪ್ರಚೋದನೆ ಮಾಡುತ್ತೆ ಫ್ರೆಂಡ್ಸ್. ಅಂದರೆ ಇಲ್ಲಿ ಕೂಡ ಅಸಮಾನತೆ, ಭೇದ ಭಾವ ಕಂಡುಬಂದ ಕಾರಣ ಸೈನಿಕರಿಗೂ ಕೂಡ ಇಲ್ಲಿ ಅಸ್ತವ್ಯಸ್ತತೆ ಉಂಟಾಗ್ಬಿಟ್ಟು ಬ್ರಿಟಿಷರ ವಿರುದ್ಧ ರೊಚ್ಚಿಗೇಳುವಂತೆ ಮಾಡುತ್ತೆ ಫ್ರೆಂಡ್ಸ್. ಇದೆಲ್ಲ ಆದ ನಂತರ ಪ್ರಮುಖ ಕಾರಣವನ್ನು ನಾವು ನೋಡ್ಬೋದು. ದಂಗೆಯ ತಕ್ಷಣದ ಕಾರಣ ಏನು, ತತ್ಕ್ಷಣದ ಕಾರಣ ಅಂತೇಳಿ ಹೇಳ್ಬೋದು. ಇದನ್ನು ಕೇಳೋ ಚಾನ್ಸಸ್ ತುಂಬ ಇರುತ್ತೆ. ನೋಡೋಣ ಹಾಗಾದರೆ ಏನಾಯಿತು ಅಂದರೆ, ಇಂಗ್ಲೀಷ್ ಸೇನೆಯಲ್ಲಿದ್ದಂತಹ ಹೆಚ್ಚಿನ ಪ್ರಮಾಣದಲ್ಲಿ ಭಾರತೀಯ ಸಿಪಾಯಿಗಳಿದ್ರು ಅಂತಲೇ ನಾವು ಹೇಳ್ಬೋದು. ಹಾಗೆಯೇ ಇಂಗ್ಲೀಷ್ ಸೇನೆಯಲ್ಲಿದ್ದಂತಹ ಹೆಚ್ಚಿನ ಪ್ರಮಾಣದ ಸಿಪಾಯಿಗಳು, ಭಾರತೀಯ ಸಿಪಾಯಿಗಳು ತಾವೆಲ್ಲರೂ ಒಂದಾಗಿ ಹೋರಾಡಿದರೆ ಏನಾಗುತ್ತೆ ಅಂದರೆ, ಇಂಗ್ಲೀಷರನ್ನು ಭಾರತದಿಂದ ಓಡಿಸ್ಬೋದು ಅಂತಕ್ಕಂಥ ಒಂದು ಆತ್ಮವಿಶ್ವಾಸ ಇಲ್ಲಿ ವ್ಯಕ್ತವಾಗುತ್ತೆ. ಈ ಒಂದು ಸನ್ನಿವೇಶದಲ್ಲಿ ಏನಾಗುತ್ತೆ ಅಂದರೆ, ಈ ಒಂದು ಸನ್ನಿವೇಶದಲ್ಲಿ ಸೈನಿಕರಿಗೆ ಏನು ಮಾಡ್ತಾರೆ ಅಂದರೆ, ಭಾರತೀಯ ಸೈನಿಕರಿಗೆ ರಾಯಲ್ ಎನ್ಫೀಲ್ಡ್ ಅಂತಕ್ಕಂಥ ನವೀನ ಬಂದೂಕುಗಳನ್ನು ಅವ್ರಿಗೆ ನೀಡ್ತಾರೆ. ಈ ಬಂದೂಕುಗಳಿಗೆ ಉಪಯೋಗಿಸುತ್ತಿದ್ದಂತಹ ತುಪಾಕಿಗಳಿಗೆ ಏನು ಮಾಡಿದ್ರಪ್ಪ ಅಂದರೆ, ಹಂದಿ ಮತ್ತು ಒಂದು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಅಂತಕ್ಕಂಥ ಒಂದು ವದಂತಿ ವಿಷಯ ಇಲ್ಲಿ ಹಬ್ಬುತ್ತೆ. ಯಾವುದು ತುಪಾಕಿಗಳಿಗೆ ಹಂದಿ ಮತ್ತು ಹಸುವಿನ ಕೊಬ್ಬನ್ನು ಸವರಿದ್ದಾರೆ ಅಂತೇಳ್ಬಿಟ್ಟು ಈ ಒಂದು ವಿಷಯ ಎಲ್ಲೆಡೆ ಹಬ್ಬುತ್ತೆ. ಇದು ಹಿಂದೂಗಳಿಗೆ ಹಸು ಪವಿತ್ರವಾದರೆ ಮುಸ್ಲಿಮರಿಗೆ ಹಂದಿಯು ನಿಷಿದ್ಧವಾಗಿತ್ತು ಅಂತ ನಮಗೆಲ್ಲರಿಗೂ ಗೊತ್ತಿತ್ತು. ಹಾಗಾಗಿ ಇದೊಂದು ನಾವು ಹೇಳ್ಬೋದು ತಕ್ಷಣವಾದಂತಹ ಕಾರಣ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಬ್ಯಾರಕ್ಪುರದಲ್ಲಿರ್ತಕ್ಕಂತಹ ಸೈನಿಕರಿಗೆ ತುಪಾಕಿಯನ್ನು ಹಲ್ಲಿನಿಂದ ಕಚ್ಚಿ ತೆಗೆಯುವಂತೆ ಇಂಗ್ಲೀಷರು ಏನು ಮಾಡ್ತಾರೆ ಅಂದರೆ ಆರ್ಡರ್ ಮಾಡ್ತಾರೆ. ಈ ಒಂದು ಆದೇಶವನ್ನು ತಿರಸ್ಕರಿಸಿ ಮೇಲಾಧಿಕಾರಿಗಳ ವಿರುದ್ಧ ಬ್ಯಾರಕ್ಪುರದಲ್ಲಿ ಏನಾಗುತ್ತೆ, ಸೈನಿಕರು ಬಂಡಾಯ ಹೇಳ್ತಾರೆ. ಫಸ್ಟ್ ಆಗಿದ್ದೆ ಬ್ಯಾರಕ್ಪುರದಲ್ಲಿ ಅಂತಲೇ ನಾವು ಹೇಳ್ಬೋದು. ಹಾಗೆಯೇ ಇಲ್ಲಿದ್ದಂತಹ ಒಬ್ಬ ಸೇನಾನಿ ಮಂಗಲ್ ಪಾಂಡೆ ಎಂಬ ಸೈನಿಕನು ಬ್ರಿಟಿಷ್ ಸೈನ್ಯದ ಅಧಿಕಾರಿಯೊಬ್ಬನನ್ನು ಕೊಂದ್ಬಿಡ್ತಾನೆ. ಮಂಗಲ್ ಪಾಂಡೆಯನ್ನು ಕೊನೆಗೆ ಏನು ಮಾಡ್ತಾರೆ, ಬಂಧಿಸಿ ವಿಚಾರಣೆಗೊಳಪಡಿಸ್ಬಿಟ್ಟು ಆತನನ್ನು ಗಲ್ಲಿಗೇರಿಸ್ತಾರೆ ಫ್ರೆಂಡ್ಸ್. ಹೀಗೇನಾಗುತ್ತೆ, ತಕ್ಷಣದ ಕಾರಣವನ್ನು ನಾವು ನೋಡ್ಬೋದು. ಹಾಗೆಯೇ ಈ ಒಂದು 1857ರ ದಂಗೆಯ ಹರಡುವಿಕೆ ಯಾವ ರೀತಿ ಆಗುತ್ತೆ, ಎಲ್ಲೆಲ್ಲ ಆಗುತ್ತೆ ನೋಡೋಣ. ಫಸ್ಟ್ ಮೀರತ್ ದಂಗೆ ಮೀರತ್ನಲ್ಲಾಗುತ್ತೆ, ಹೇಗಾಗುತ್ತೆ ನೋಡೋಣ. ಮೀರತ್ ಬ್ರಿಟಿಷರ ಪ್ರಬಲ ಸೇನಾ ನೆಲೆಯಾಗಿತ್ತು. ಅಂದರೆ ಇಲ್ಲಿ ಬ್ರಿಟಿಷರು ಪ್ರಬಲವಾಗಿದ್ದರು. ಹಾಗೆಯೇ ಇಂಗ್ಲೀಷರು ಏನು ಮಾಡ್ತಾರೆ ಅಂದರೆ ಭಾರತೀಯ ಸೈನಿಕರಿಗೆ ತುಪಾಕಿಗಳನ್ನು ಬಳಸೋದಕ್ಕೆ ಆದೇಶವನ್ನು ಕೊಡ್ತಾರೆ. ಇಂತಹ ಒಂದು ಆದೇಶವನ್ನು ನೀಡಿದಾಗ ಭಾರತೀಯರು ಏನು ಮಾಡ್ತಾರೆ ಅಂದರೆ ಆ ಒಂದು ಆದೇಶವನ್ನು ನಿರಾಕರಿಸಿದಂತಹ ಕಾರಣ ಸಿಪಾಯಿಗಳನ್ನು ಇಂಗ್ಲೀಷರು ಬಂಧಿಸಿ ಇಡ್ತಾರೆ, ಬಂಧಿಸಲಾಗುತ್ತೆ. ಇದರಿಂದಾಗಿ ಏನಾಗುತ್ತೆ, ಮೀರತ್ನಲ್ಲಿ ದಂಗೆ ಉಂಟಾಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟೆಲ್ಲ ಅನ್ಯಾಯ ಆಗಿದೆ ಅಂತೇಳಿ ನಾವು ಈ ಒಂದು ಇತಿಹಾಸದ ಮುಖಾಂತರ ನಾವು ತಿಳ್ಕೊಬೋದು. ಅಷ್ಟೆಲ್ಲ ಸೈನಿಕರು ಸೆರೆಮನೆಗೆ ನುಗ್ಗಿಬಿಟ್ಟು ಬಂಧಿತರಾಗಿದ್ದಂತಹ ಭಾರತೀಯ ಸಿಪಾಯಿಗಳನ್ನು ಬಿಡುಗಡೆಗೊಳಿಸ್ತಾರೆ. ಇದು ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಬೀಜಾಂಕುರಕ್ಕೆ ನಾಂದಿಯಾಯಿತು ಅಂತೇಳಿ ಹೇಳ್ಬೋದು. ಉಗ್ರವಾದಂಥ ಹೋರಾಟ ಫಸ್ಟ್ ಸ್ಟಾರ್ಟ್ ಆಗಿದ್ದು ಮೀರತ್ನಲ್ಲಿ. ಹಾಗೇನೆ ಹೀಗೆ ಇದರಿಂದಾಗಿ ಮೀರತ್ನಲ್ಲಿ ಏನಾಯಿತು, ದಂಗೆ ಉಂಟಾಯಿತು. ಹಾಗಾದರೆ ಮುಂದಿನ ಒಂದು ದಂಗೆ ಎಲ್ಲಿ ಶುರುವಾಗುತ್ತೆ ಅಂದರೆ ದೆಹಲಿಯಲ್ಲಿ ಶುರುವಾಗುತ್ತೆ. ಹೇಗಾಗುತ್ತಪ್ಪ ಅಂದರೆ ಸೈನಿಕರ ಗುಂಪು ಮೀರತ್ನಿಂದ ದೆಹಲಿಗೆ ಏನಾಗುತ್ತೆ, ತಲುಪುತ್ತೆ. ಈಗ ಆಲ್ರೆಡಿ ಮೀರತ್ನಲ್ಲಿ ಹಲವು ಇವರನ್ನು ಸೆರೆಮನೆಗೆ ನುಗ್ಗಿದಂತಹ ಸೈನಿಕರನ್ನು, ಭಾರತೀಯ ಸಿಪಾಯಿಗಳನ್ನು ಬಿಡುಗಡೆಗೊಳಿಸ್ತಾರೆ. ಇಂಥ ಒಂದು ಸೈನ್ಯ ಮುಂದುವರೆದು ದೆಹಲಿಗೆ ನಡೆಯುತ್ತೆ. ಅನಂತರ ಸಿಪಾಯಿಗಳು ಕೆಂಪು ಕೋಟೆಗೆ ನುಗ್ತಾರೆ ಫ್ರೆಂಡ್ಸ್. ಅಲ್ಲಿ ಏನಾಗುತ್ತೆ ಅಂದರೆ ಮೊಘಲ್ ದೊರೆಯಾದಂತಹ ಎರಡನೇ ಬಹದ್ದೂರ್ ಶಾನನ್ನು ಭಾರತದ ಚಕ್ರವರ್ತಿ ಅಂತೇಳಿ ಘೋಷಣೆ ಮಾಡ್ತಾರೆ. ಇದರಿಂದಾಗಿ ಏನಾಯ್ತಪ್ಪ ಅಂದರೆ ಹಲವಾರು ಭಾಗಗಳಿಂದ ಪ್ರತಿಭಟನಾ ನಿರತ ಸಿಪಾಯಿಗಳು ದೆಹಲಿಗೆ ತಲುಪ್ತಾರೆ ಫ್ರೆಂಡ್ಸ್. ಈ ಒಂದು ಕಾರಣದಿಂದಾಗಿ ಪ್ರತಿಭಟನೆಯು ತೀವ್ರವಾದಂತಹ ಸ್ವರೂಪವನ್ನು ಪಡೆಯುತ್ತೆ. ನಂತರ ಹರಡುತ್ತೆ ಎಲ್ಲಿ ಅಂದರೆ ಕಾನ್ಪುರ್ ಒಳಗೂ ಕೂಡ ಈ ಒಂದು ಸಿಪಾಯಿ ದಂಗೆ ಆಗೋದನ್ನು ನಾವು ನೋಡ್ಬೋದು. ಏನಾಯಿತು ಕಾನ್ಪುರ ದಂಗೆಯಲ್ಲಿ ನೋಡೋಣ. ಕಾನ್ಪುರದಲ್ಲಿ ನಾನಾ ಸಾಹೇಬನು ಏನು ಮಾಡ್ತಾನೆ, ಸಿಡಿದೆದ್ದ ಅಂತಲೇ ಹೇಳ್ಬೋದು. ಕಾನ್ಪುರದಲ್ಲಿ ನಾನಾ ಸಾಹೇಬ ತುಂಬಾ ಒಂದು ಮುಖ್ಯವಾದಂತಹ ಸಿಪಾಯಿ ಅಂತಲೇ ಹೇಳ್ಬೋದು. ಈತನಿಗೆ ತಾತ್ಯಾ ಟೋಪಿಯು ಏನಾಗ್ತಾನೆ, ಸಹಾಯಕನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಾನೆ. ಕೊನೆಗೂ ಕೂಡ ಏನಾಯಿತು, ಕಾನ್ಪುರ ಬ್ರಿಟಿಷರ ವಶ ಆಗುತ್ತೆ ಫ್ರೆಂಡ್ಸ್. ಇದೆಲ್ಲ ಆದ ನಂತರ ಮತ್ತೆ ಝಾನ್ಸಿಯಲ್ಲಿ ದಂಗೆ ಹರಡೋದನ್ನು ನಾವು ಕಾಣ್ಬೋದು. ಝಾನ್ಸಿಯಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತಲೇ ನಾವು ಹೆಸರುವಾಸಿಯಾದಂಥ ವೀರ ಮಹಿಳೆಯನ್ನು ಇಲ್ಲಿ ನೆನೆಸ್ಕೋಬೇಕಾಗುತ್ತೆ. ಝಾನ್ಸಿಯಲ್ಲಿ ಏನಾಗುತ್ತೆ, ರಾಣಿ ಲಕ್ಷ್ಮೀಬಾಯಿಯ ನಾಯಕತ್ವದಲ್ಲಿ ಈ ದಂಗೆ ಉಂಟಾಗುತ್ತೆ, ಮುಂದುವರಿಯುತ್ತೆ. ಯಾಕೆ ಅಂತಂದರೆ ಇವಳು ಯಾಕೆ ಕೆರಳ್ತಾಳೆ ಬ್ರಿಟಿಷರ ವಿರುದ್ಧ ಅಂದರೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ಡಾಲ್ ಹೌಸಿಯ ನೀತಿಯಿಂದಾಗಿ ಈಕೆ ಕೆರಳ್ತಾಳೆ, ಈಕೆಗೆ ಕೋಪ ಬರುತ್ತೆ, ಈಕೆಗೂ ಕೂಡ ಮಕ್ಕಳಿರೋದಿಲ್ಲ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ಇಂಗ್ಲೀಷರ ವಿರುದ್ಧ ಯುದ್ಧವನ್ನು ಸಾರ್ತಾಳೆ. ಕೊನೆಗೂ ಕೂಡ ಗ್ವಾಲಿಯರನ್ನು ತನ್ನ ವಶಕ್ಕೆ ಪಡಿತಾಳೆ ಫ್ರೆಂಡ್ಸ್. ಕೊನೆಗೇನಾಗುತ್ತೆ, ತಾತ್ಯಾ ಟೋಪೆಯು ಝಾನ್ಸಿ ರಾಣಿಯ ಸಹಾಯಕ್ಕೆ ಬರ್ತಾನೆ. ನಂತರ ಮತ್ತೊಮ್ಮೆ ಬ್ರಿಟಿಷರ ವಿರುದ್ಧ ನಡೆದಂಥ ಹೋರಾಟದಲ್ಲಿ ಶೌರ್ಯದಿಂದ ಹೋರಾಡಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಸುನೀಗ್ತಾಳೆ. ಒಬ್ಬ ವೀರ ಮಹಿಳೆ ನೋಡಿ, ಒಂದು ಪ್ರದೇಶದ ಒಂದು ಉಳಿಯುವಿಕೆಗಾಗಿ ತನ್ನನ್ನೇ ತಾನು ಮುಡಿಪಾಗಿಟ್ಟಂತಹ ವೀರ ಮಹಿಳೆಯ ಬಗ್ಗೆ ನಾವು ಇಲ್ಲಿವರೆಗೂ ಕೂಡ ಇತಿಹಾಸದಲ್ಲಿ ಅಲ್ಲ, ನಮ್ಮ ಒಂದು ಹೃದಯದಲ್ಲಿ ಅಜರಾಮರವಾಗಿ ಉಳಿದಿದ್ದಾಳೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಹಾಗೆಯೇ ಇಂದಿಗೂ ಕೂಡ ರಾಣಿಯು ಸ್ವತಂತ್ರ ಸಂಗ್ರಾಮ ಇತಿಹಾಸದಲ್ಲಿ ಒಂದು ಹೆಮ್ಮೆಯ ಸ್ಥಾನವನ್ನು ಹೊಂದಿದ್ದಾಳೆ ಅಂತ ಹೇಳ್ಬೋದು. ಬ್ರಿಟಿಷರ ದಂಗೆಯನ್ನು ಹತ್ತಿಕ್ಕಿ ಝಾನ್ಸಿಯನ್ನು ವಶಪಡಿಸ್ಕೊಳ್ತಾರೆ ಕೊನೆಗೂ ಕೂಡ. ನಂತರ ಏನಾಯಿತು, ಮತ್ತೆ ಎಲ್ಲಿ ದಂಗೆ ಹರಡುತ್ತೆ ಅಂತ ನೋಡೋಣ. ಲಕ್ನೋದಲ್ಲಿ ಆಗುತ್ತೆ ಫ್ರೆಂಡ್ಸ್. ಲಕ್ನೋದಲ್ಲಿ ಯಾವ ದಂಗೆ ಆಗುತ್ತೆ? ಪ್ರತಿಭಟನೆಯ ಕಾವು ಲಕ್ನೋವಿನಲ್ಲಿಯೂ ಕೂಡ ಉಂಟಾಗುತ್ತೆ. ಆದರೆ ಅಂತಿಮವಾಗಿ ಲಕ್ನೋ ಇಂಗ್ಲೀಷರ ವಶ ಆಗುತ್ತೆ. ಇಲ್ಲಿ ಅಂದರೆ ಒಂದು ದಂಗೆ ವಿಫಲ ಆಗುತ್ತೆ. ಇಲ್ಲಿಂದ ಸಂಗ್ರಾಮವು ಯಮುನಾ ನದಿಯ ದಕ್ಷಿಣಕ್ಕೂ ಕೂಡ ಹಬ್ಬುತ್ತೆ. ಇದರಿಂದಾಗಿ ಏನಾಗುತ್ತೆ, ಝಾನ್ಸಿಯಲ್ಲಿನ ಸಿಪಾಯಿಗಳು ಪ್ರಭಾವಿತರಾಗ್ತಾರೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಒಂದು ನೀತಿಯಿಂದಾಗಿ ಕೆರಳಿದಂತಹ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯು ಇಂಗ್ಲೀಷರ ವಿರುದ್ಧ ಯುದ್ಧವನ್ನು ಸಾರಿದ್ಲು. ಯುದ್ಧ ಮಾಡಿ ಗ್ವಾಲಿಯರನ್ನು ಕೂಡ ವಶಪಡಿಸ್ಕೊಳ್ತಾಳೆ ಅಲ್ವಾ. ಇಂದಿಗೂ ಕೂಡ ಏನಾಯಿತು ಅಂದರೆ ಈ ಎಲ್ಲ ಹೋರಾಟಗಳನ್ನು ನಾವು ನಮ್ಮ ಕಣ್ಮುಂದೆ ತಂದಾಗ ಇಂಥ ಆಶ್ಚರ್ಯಕರ ಒಂದು ಸಂಗತಿ ಅಂತೇಳಿ ನಾವು ತಿಳ್ಕೊಬೋದು. ಇಷ್ಟು ಒಂದು ವೀರ ಮರಣವನ್ನು ಅಪ್ಪಿದ್ದಾರೆ ನಮ್ಮ ಶ್ರೇಷ್ಠ ನಾಯಕರು ಅಂತಲೇ ನಾವು ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಈಗ ಈ ದಂಗೆ ಇಷ್ಟೆಲ್ಲ ಮುಂದುವರಿತು, ಯಾಕೆ ವಿಫಲ ಆಯಿತು, ವಿಫಲವಾಗೋದಕ್ಕೆ ಕಾರಣಗಳೇನು ಅಂತ ನೋಡೋದು ತುಂಬಾ ಮುಖ್ಯ. 1857ರ ದಂಗೆಯ ವಿಫಲತೆಗೆ ಕಾರಣಗಳು ಏನಾಯಿತು ಅಂದರೆ, ಮೊದಲ ಬಾರಿಗೆ ನಾವು ನೋಡೋದಾದರೆ ಇಡೀ ಭಾರತವನ್ನು ವ್ಯಾಪಿಸಿದ ದಂಗೆಯಾಗಿರಲಿಲ್ಲ.
ಯಾಕೆ ಅಂತಂದರೆ ಇಲ್ಲೇನಾಯಿತು, ನಮ್ಮ ರಾಜರಲ್ಲಿ ಏನಿರಲಿಲ್ಲ, ಏಕ ಮನೋಭಾವ ಇರಲಿಲ್ಲ. ಏಕ ಮನೋಭಾವ ಅಂತಂದರೆ ನಿಮಗೆ ಗೊತ್ತಿರ್ಬೋದು, ಒಬ್ಬ ರಾಜನ ಅಭಿಪ್ರಾಯ ಇನ್ನೊಬ್ಬ ರಾಜನ ಅಭಿಪ್ರಾಯ ಆಗಿರಲಿಲ್ಲ. ಹಾಗೆಯೇ ರಾಜರು ಮತ್ತು ರಾಣಿಯರ ಸ್ವಹಿತಾಸಕ್ತಿ ಹಾಗೂ ಹಕ್ಕುಗಳಿಗಾಗಿ ನಡೆದಿತ್ತಿದು. ಅಂದರೆ ಒಂದೊಂದು ಪ್ರದೇಶಕ್ಕೆ ಮಾತ್ರ ಈ 1857ರ ದಂಗೆ ಮೀಸಲಾಗಿತ್ತು ಹೊರತಾಗಿ ಇಡೀ ನಮ್ಮ ದೇಶವ್ಯಾಪಿ ಇದು ಹರಡಲಿಲ್ಲ. ಯಾಕೆಂದರೆ ಸ್ವಹಿತಾಸಕ್ತಿಗೋಸ್ಕರ ಇದು ಮಾಡಿಕೊಂಡಂಥ ಒಂದು ಯುದ್ಧ ಅಂತ ಹೇಳ್ಬೋದು. ಹಾಗೆಯೇ ಇದು ಒಂದು ಯೋಜಿತ ದಂಗೆ ಆಗಿರಲಿಲ್ಲ ಫ್ರೆಂಡ್ಸ್. ಯಾವುದೇ ಯೋಚನೆಗಳು ಮಾಡ್ಕೊಳ್ಳಾರ್ದಂಗೆ, ಯೋಜನಾ ಪದ್ಧತಿಯನ್ನು ಅಳವಡಿಸ್ಕೊಳ್ಳಾರ್ದಂಗೆ ಮಾಡಿದಂಥ ಒಂದು ಯುದ್ಧ ಅಂತಲೇ ಹೇಳ್ಬೋದು. ಆಮೇಲೆ ಅನಿರೀಕ್ಷಿತ ಕಾರಣಗಳಿಂದ ಪ್ರೇರೇಪಿತವಾಗಿತ್ತು ಈ ದಂಗೆ. ಮತ್ತು ಬ್ರಿಟಿಷ್ ಸೈನಿಕರಲ್ಲಿನ ಒಗ್ಗಟ್ಟು ಏನು ಮಾಡ್ತು, ಈ ಒಂದು ದಂಗೆಯನ್ನು ನಾವು ಎದುರಿಸೋದಕ್ಕೆ ಬಿಡಲಿಲ್ಲ. ಹಾಗೆಯೇ ಭಾರತೀಯ ಸೈನಿಕರಲ್ಲಿ ಏನಾಗಿತ್ತು ಅಂದರೆ ವಿಭಿನ್ನತೆ, ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿಯಾಗಿದ್ದಾಗ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತೀವಿ ನಾವು. ನಮ್ಮಲ್ಲಿ ಒಗ್ಗಟ್ಟೇ ಇರಲಿಲ್ಲ ಮೊದಲು. ಎಲ್ಲ ರಾಜರು, ಎಲ್ಲ ಸೈನಿಕರು ತಮ್ಮ ಸ್ವಾರ್ಥಕ್ಕಾಗಿ ಬಡಿದಾಡ್ತಕ್ಕಂತಹ ವ್ಯಕ್ತಿಗಳಾಗಿದ್ದ ಕಾರಣ ಈ ದಂಗೆಯನ್ನು ನಾವು ಸೋತ್ವಿ ಅಂತ ಹೇಳ್ಬೋದು. ಆಮೇಲೆ ಸೂಕ್ತವಾದಂಥ ಮಾರ್ಗದರ್ಶನ ನೀಡೋರು ಯಾರು ಇರಲಿಲ್ಲ, ನಾಯಕತ್ವವನ್ನು ವಹಿಸ್ಕೊಳ್ಳೋರು ಯಾರು ಇರಲಿಲ್ಲ ನಮ್ಮ ಹತ್ರ. ಆಮೇಲೆ ವ್ಯವಸ್ಥಿತ ಸಂಘಟನೆಯ ಕೊರತೆಯೂ ಕೂಡ ತುಂಬಾ ಇತ್ತು. ಭಾರತೀಯರಲ್ಲಿ ಯುದ್ಧತಂತ್ರ, ಸೈನಿಕ ಪರಿಣತಿ ಇಲ್ಲದೆ ಇರತಕ್ಕಂಥದ್ದು ಮುಖ್ಯವಾದಂಥ ಕಾರಣ ಅಂತಲೇ ಹೇಳ್ಬೋದು. ನಂತರ ಸೂಕ್ತ ಸೇನಾ ನಾಯಕತ್ವ, ಶಿಸ್ತು ಕೊರತೆ ಇತ್ತು ನಮ್ಮಲ್ಲಿ, ಡಿಸಿಪ್ಲಿನ್ ಇರಲಿಲ್ಲ. ಹೋರಾಟಗಾರರಲ್ಲಿ ಒಂದು ನಿಶ್ಚಿತವಾದಂತಹ ಗುರಿ ಇರಲಿಲ್ಲ ಫ್ರೆಂಡ್ಸ್. ಕೇವಲ ಇದು ಇದಕ್ಕೋಸ್ಕರ ಹೋರಾಟ ಮಾಡಿದ್ದು ಅಂತಲೇ ಹೇಳ್ಬೋದು. ಹಾಗೆಯೇ ದೇಶೀಯ ಸಂಸ್ಥಾನಗಳ ರಾಜರು ಬ್ರಿಟಿಷರಿಗೆ ತೋರಿದಂತಹ ನಿಷ್ಠೆ, ಅಂದರೆ ನಮ್ಮ ಆಂತರಿಕ ಕಲಹಗಳೇ ಹೆಚ್ಚಾಗಿದ್ವು. ನಮ್ಮ ರಾಜರು ಏನು ಮಾಡ್ತಾರೆ ಅಂದರೆ ಬ್ರಿಟಿಷರಿಗೆ ಸಪೋರ್ಟನ್ನು ಮಾಡೋ ಕಾರಣ ನಾವು ಈ ದಂಗೆಯನ್ನು ಸೋತ್ವಿ ಅಂತಲೇ ನಾವು ಹೇಳ್ಬೋದು. ಆಮೇಲೆ ಸಿಪಾಯಿಗಳು ಮಾಡಿದಂತಹ ಲೂಟಿ ದರೋಡೆಗಳಿಂದ ಜನರು ವಿಶ್ವಾಸವನ್ನು, ಸಿಪಾಯಿಗಳ ಮೇಲಿಟ್ಟಂತಹ ವಿಶ್ವಾಸವನ್ನು ಕೂಡ ಅವರು ಕಳ್ಕೊಳ್ತಾರೆ. ಇಷ್ಟು ಕಾರಣಗಳಿಂದ ನಾವೇನು ಮಾಡಬೇಕಾಗುತ್ತೆ, ಈ ಒಂದು 1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವನ್ನು ಒಂದು ವಿಫಲತೆಯನ್ನು ನಾವು ಕಾಣಬೇಕಾದಂಥ ಒಂದು ಪರಿಸ್ಥಿತಿ ನಮಗೆ ಎದುರಾಗುತ್ತೆ. ಹಾಗಾದರೆ 1857ರ ದಂಗೆ ಪರಿಣಾಮಗಳಾಗಿರ್ಬೇಕಲ್ಲ, ಏನಾಗುತ್ತೆ ಪರಿಣಾಮಗಳು ನೋಡೋಣ. ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಇಲ್ಲಿ ಕೊನೆಗೊಳ್ಳುತ್ತೆ ಫ್ರೆಂಡ್ಸ್, ಇದು ಮುಖ್ಯವಾದಂಥ ಕಾರಣ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ಬ್ರಿಟನ್ ಸಾಮ್ರಾಜ್ಞಿಗೆ ಅಥವಾ ಬ್ರಿಟನ್ ರಾಣಿಗೆ ಏನಾಯಿತು, ಆಡಳಿತ ವರ್ಗಾವಣೆಯಾಯಿತು. ಆಕೆ ನೇರವಾಗಿ ಆಡಳಿತ ಮಾಡ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂತು. ಅಷ್ಟೇ ಅಲ್ಲ, ಭಾರತದ ವ್ಯವಹಾರವನ್ನು ಬ್ರಿಟಿಷ್ ಪಾರ್ಲಿಮೆಂಟಿನ ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ಇಲ್ಲಿ ಏನು ಮಾಡ್ತಾರೆ, ಒಪ್ಪಿಸಲಾಗುತ್ತೆ. ಅನಂತರ 1858ರಲ್ಲಿ ಏನು ಮಾಡ್ತಾಳೆ, ಬ್ರಿಟನ್ ರಾಣಿಯು ಒಂದು ಘೋಷಣೆಯನ್ನು ಹೊರಡಿಸ್ತಾಳೆ.
ಈ ಒಂದು ಘೋಷಣೆ ಏನಾಗಿತ್ತು ಅಂತಕ್ಕಂಥ ಯಾವ ಅಂಶಗಳನ್ನು ಪ್ರಸ್ತಾಪಿಸಲಾಗಿತ್ತು ಅಂತೇಳಿ ನೋಡೋಣ ಇವಾಗ ನಾವು ಒಂದೊಂದಾಗಿ. ಏನಿತ್ತು ಆ ಒಂದು ಘೋಷಣೆಯಲ್ಲಿ ಅಂದರೆ, ಕಂಪನಿಯು ದೇಶಿ ರಾಜರೊಂದಿಗೆ ಮಾಡಿಕೊಂಡಂಥ ಒಪ್ಪಂದಗಳನ್ನು ಅಂಗೀಕರಿಸಲಾಯಿತು. ಯಾವ್ಯಾವ ದೇಶಿ ರಾಜ್ಯಗಳೊಂದಿಗೆ ಒಪ್ಪಂದವನ್ನು ಮಾಡ್ಕೊಳ್ತಲ್ಲ ಆ ಒಪ್ಪಂದಗಳಿಗೆ ಅಂಗೀಕಾರವನ್ನು ನೀಡಲಾಗುತ್ತೆ. ನಂತರ ಪ್ರಾದೇಶಿಕ ವಿಸ್ತರಣೆಯ ಅಪೇಕ್ಷೆಯನ್ನು ಕೈಬಿಡೋದಾಗಿತ್ತು. ಭಾರತೀಯರಿಗೆ ಸುಭದ್ರ ಸರ್ಕಾರವನ್ನು ನೀಡೋದಾಗಿತ್ತು. ಕಾನೂನಿನ ಮುಂದೆ ಪ್ರತಿಯೊಬ್ಬ ನಾಗರಿಕನು ಸಮಾನತೆಯಿಂದ ಇರಬೇಕು ಅಂತಕ್ಕಂಥ ಒಂದು ನುಡಿಯನ್ನು ಪ್ರಸ್ತಾಪ ಮಾಡ್ತಾರೆ. ಮತ್ತು ಧಾರ್ಮಿಕ ಸಹಿಷ್ಣುತೆಯೊಂದಿಗೆ ಭಾರತೀಯರ ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಅಂದರೆ ಧರ್ಮ ನಮಗೆ ಸಂಬಂಧಪಟ್ಟಿದ್ದು, ಧಾರ್ಮಿಕ ವಿಚಾರವಾಗಿ ಯಾರಿಗೂ ಕೂಡ ವೈಯಕ್ತಿಕವಾಗಿ ಏನು ಮಾಡೋ ಹಾಗಿಲ್ಲ, ಇವರು ಹಸ್ತಕ್ಷೇಪವನ್ನು ಮಾಡುವಂತಿರಲಿಲ್ಲ. ಹಾಗೆಯೇ ಫ್ರೆಂಡ್ಸ್, ಇನ್ನೂ ಕಾರಣಗಳನ್ನು ನಾವು ನೋಡ್ಬೋದು ಏನಾಗುತ್ತೆ ಅಂತೇಳಿ. ಭಾರತೀಯರ ಪ್ರೀತಿ ಬೆಂಬಲದ ಅವಶ್ಯಕತೆ ಬ್ರಿಟಿಷರು ಅರಿತರು. ಏಕೆಂದರೆ ಭಾರತೀಯರೊಂದಿಗೆ ಪ್ರೀತಿ, ವಿಶ್ವಾಸ, ಬೆಂಬಲ ಬೇಕೇ ಬೇಕು. ಒಂದು ವೇಳೆ ವಿಶ್ವಾಸ ಇಲ್ಲದೇ ಇದ್ದರೆ ಏನಾಗುತ್ತೆ ಅಂದರೆ ಇಲ್ಲಿ ಬ್ರಿಟಿಷರು ಶಾಂತಿಯಿಂದ ಆಳ್ವಿಕೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು, ಪ್ರಮುಖವಾದ ವಿಚಾರವನ್ನು ಬ್ರಿಟಿಷರು ಅರಿತ್ಕೊಂಡ್ರು. ಅನಂತರ ಭಾರತೀಯರ ಅಭಿಪ್ರಾಯಗಳಿಗೆ ಮನ್ನಣೆ ನೀಡುವುದರ ಮುಖಾಂತರ ನೀಡುವುದರ ಅವಶ್ಯಕತೆಯನ್ನು ಬ್ರಿಟಿಷರು ಅರ್ಥಕೊಳ್ತಾರೆ. ಇದು ಮುಖ್ಯವಾದಂಥ ಒಂದು ಪಾಯಿಂಟ್ ಅಂತಲೇ ಹೇಳ್ಬೋದು. ಅನಂತರ ಏನು ಹೇಳ್ಬೋದು ಅಂದರೆ, ಬ್ರಿಟಿಷರ ಬಗೆಗೆ ಇದ್ದಂತಹ ಭಾರತೀಯ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳೋದು, ಮಾರ್ಗೋಪಾಯಗಳನ್ನು ಸೃಷ್ಟಿಸಿಕೊಳ್ಳದಿದ್ದುದು ಇದಕ್ಕೆ ಕಾರಣ ಅಂತಲೇ ಬ್ರಿಟಿಷರು ಮನಗೊಳ್ತಾರೆ. ಹೀಗಾಗಿ ಏನು ಮಾಡುತ್ತೆ, ಈ ಘಟನೆಯ ನಂತರ ಶಾಸನ ರೂಪಿಸ್ತಕ್ಕಂತಹ ಪ್ರಕ್ರಿಯೆಯಲ್ಲಿ ಭಾರತೀಯರನ್ನು ಒಳಗೊಳ್ಳುವ ನೀತಿಯನ್ನು ಜಾರಿಗೊಳಿಸ್ತಾರೆ. ಪಾಲಿಸಿ ಆಫ್ ಅಸೋಸಿಯೇಷನ್ ಅಂತ ಹೇಳಿಬಿಟ್ಟು ಈ ನೀತಿಯನ್ನು ಜಾರಿಗೊಳಿಸ್ತಾರೆ ಫ್ರೆಂಡ್ಸ್. ನಂತರ ಏನಾಯಿತು ಅಂದರೆ, ಭಾರತೀಯರ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ದಿಕ್ಸೂಚಿಯನ್ನು ನೀಡ್ತು. ಈಗ ಇಷ್ಟು ಹೋರಾಟ ಮಾಡಿದ್ದೀವಿ ಅಂದ ತಕ್ಷಣ ಮುಂದೆ ಇನ್ನೂ ಹೆಚ್ಚಿನದಾಗಿ ಹೋರಾಟ ಮಾಡ್ಬೋದು, ಎಲ್ಲ ರಾಜರುಗಳನ್ನು ಒಗ್ಗೂಡಿಸ್ಬೋದು, ನಮ್ಮಲ್ಲೂ ಕೂಡ ಸಾಮರ್ಥ್ಯ ಇದೆ, ನಾವು ಕೂಡ ಬ್ರಿಟಿಷರನ್ನು ಎದುರಿಸ್ಬೋದು ಅಂತಕ್ಕಂತಹ ಒಂದು ದೃಢ ಸಂಕಲ್ಪ ನಮ್ಮ ಭಾರತೀಯರಿಗೆ ಹೊಮ್ಮುತ್ತೆ, ಭಾರತೀಯರ ಮನಸ್ಸಿನಲ್ಲಿ ತುಂಬುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಭಾರತೀಯರು ಹೋರಾಟದ ಪರ್ಯಾಯ ಮಾರ್ಗವನ್ನು ಹುಡುಕೊಳ್ತಕ್ಕಂಥ ಅನಿವಾರ್ಯತೆಯನ್ನು ಕಂಡುಕೊಂಡ್ರು. ಬೇಕೇ ಬೇಕು, ಹೋರಾಟ ಮಾಡಲೇಬೇಕು ಅಂತಕ್ಕಂಥ ಒಂದು ಅನಿವಾರ್ಯತೆಯನ್ನು ಇಲ್ಲಿ ಕಂಡುಕೊಳ್ತಾರೆ. ಹೀಗೆ ಫ್ರೆಂಡ್ಸ್, 1857ರ ದಂಗೆ ಒಂದು ಇತಿಹಾಸದ ಪುಟದಲ್ಲಿ ಮರೆಯಲಾಗದಂತಹ ಒಂದು ಅಗಣನೀಯ ಒಂದು ದಾಖಲೆ ಅಂತಲೇ ಹೇಳ್ಬೋದು. ಇಂದಿಗೂ ಕೂಡ ಆ ಒಂದು ಸಂಗ್ರಾಮ ನಮ್ಮ ದೇಶದ ಸ್ವಾತಂತ್ರ್ಯ ಕಂಡುಕೊಳ್ಳೋದಕ್ಕೆ ಒಂದು ಭದ್ರ ಬುನಾದಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಫ್ರೆಂಡ್ಸ್, ವಿಡಿಯೋ ಲೈಕ್ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಮುಂದಿನ ವಿಡಿಯೋ ನಿಮಗಾಗಿ ಬರುತ್ತೆ. ಅಲ್ಲಿವರೆಗೂ ಕೂಡ ನಮ್ಮ ಚಾನಲ್ಗೆ ಪ್ರೋತ್ಸಾಹ ಮಾಡ್ತಾ ಇರಿ, ವಿಡಿಯೋಗಳನ್ನು ವೀಕ್ಷಣೆ ಮಾಡ್ತಾ ಇರಿ. ಎಕ್ಸಾಮ್ ತುಂಬ ನಿಯರ್ ಇದೆ, ಯಾರು ಕೂಡ ನರ್ವಸ್ ಆಗಲಾರ್ದಂಗೆ ಬಿ ಕೂಲ್, ಆರಾಮಾಗಿ ಓದ್ಕೊಂಡು ಚೆನ್ನಾಗಿ ಎಕ್ಸಾಮನ್ನು ತಯಾರಿ ಮಾಡಿ. ಓಕೆ ಫ್ರೆಂಡ್ಸ್, ಹಾಗಿದ್ರೆ.